ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂತ ಈ ಒಂದು Robbery ಸಾಕಷ್ಟು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಗಳ ಮೇಲೆ ಆರೋಪಿಗಳು ಇದೀಗ ಒಂದೊಂದಾಗಿ ಒಂದೊಂದಾಗಿ ಬಲೆಗೆ ಬೀಳ್ತಾ ಇದ್ದಾರೆ. ಸೊ ಈ ಮಿಕಾಗಳನ್ನ ಯಾವ ರೀತಿಯಾಗಿ ಹಿಡಿದ್ರು, ಏನ್ ಕತೆ, ಇಲ್ಲಿವರೆಗೆ ಹಣ ಎಷ್ಟು ರಿಕವರಿ ಆಯಿತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಎಸ್, ಇದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ. ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ Robbery ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏಳು ನಿಮಿಷ ಏಳು ಕೋಟಿ ಒಂಬತ್ತು ಆರೋಪಿಗಳು ಇದೀಗ ಅರೆಸ್ಟ್ ಆಗಿದ್ದಾರೆ. ಟಾರ್ಗೆಟ್ ಏಳು ಕೋಟಿಯ ಅಲ್ಲ, ಅದು ಇಪ್ಪತ್ತೈದು ಕೋಟಿ ಟಾರ್ಗೆಟ್ ಅನ್ನ ಮಾಡಿದ್ರಂತೆ. ಏಳು ಕೋಟಿ ಹನ್ನೊಂದು ಲಕ್ಷ ಹಣದ ಪೈಕಿ ಈಗ ಸರಿಸುಮಾರು ಗಮನಿಸ್ತಾ ಹೋದ್ರೆ ಆರು ಕೋಟಿ ಮೂವತ್ತು ಲಕ್ಷ ಪ್ರಮುಖವಾಗಿ ಹಣವನ್ನ ಜಪ್ತಿ ಮಾಡಲಾಗಿದೆ. ಅದರ ಜೊತೆಗೆ ಪ್ಲಾನ್ ಮಾಡಿದಂತ ಕಾನ್ಸ್ಟೇಬಲ್ ಅಣ್ಣಪ್ಪನನ್ನ ಇದೀಗ ಸಸ್ಪೆಂಡ್ ಕೂಡ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಹಣ ರವಾನೆಗೆ ಅಪ್ಡೇಟ್ ಇಲ್ಲದ ವಾಹನ ಬಳಕೆಯನ್ನ ಮಾಡಲಾಗ್ತಾ ಇತ್ತು. ಚೆನ್ನೈನಲ್ಲಿ ಮತ್ತಿಬ್ಬರು ಆರೋಪಿಗಳು ಇದೀಗ ಅರೆಸ್ಟ್ ಆಗಿದ್ದಾರೆ ಅನ್ನುವಂಥ ಮಾಹಿತಿ. ನೋಡಿ, ಈಗ ಬೆಂಗಳೂರು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ದಿನ ಬೆಳಗಾದ್ರೆ ಸಾಕು ಒಂದಿಲ್ಲ ಒಂದು ಆರೋಪಿಗಳು ಸಹಜವಾಗಿ ಇದೀಗ ಬಲೆಗೆ ಬೀಳುವಂತ ಕೆಲಸಗಳಾಗ್ತಾ ಇದೆ. ಯಾಕಂದ್ರೆ ಇಷ್ಟೇ ದಿನಗಳ ಕಾಲ ಅಂತಿದ್ವಿ, ಯಾರಪ್ಪ ಏನ್ ಕತೆ, ಯಾರು ಮಾಡಿದ್ರು, ಅಥವಾ ಉತ್ತರ ಭಾರತದವ್ರು ಬಂದ್ ಮಾಡಿದ್ರ, ಅಥವಾ ಮಹಾರಾಷ್ಟ್ರದವ್ರು ಬಂದ್ ಮಾಡಿದ್ರ, ಅಥವಾ ಬೇರೆ ರಾಜ್ಯದವ್ರು ಮಾಡಿದ್ದಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ವಿ. ಆದ್ರೆ ಯಾವಾಗ ಈ ಅಣ್ಣಪ್ಪನ ಸುಳಿವು ಸಿಗುತ್ತೆ, ಸುಳಿವು ಸಿಗ್ತಿದ್ದ ಹಾಗೆ ಈ ಲೋಕಲ್ ಬಾಯ್ಸ್ ಮಾಡಿದ್ದಾರೆ ಅನ್ನೋದು ಕನ್ಫರ್ಮ್ ಆಗೋಗ್ಬಿಡುತ್ತೆ. ಯಾವಾಗ ನಾವು ಪೊಲೀಸ್ ಅಧಿಕಾರಿಗಳು ಕೂಡ ಸಂಪೂರ್ಣವಾಗಿ ಎಚ್ಚೆತ್ಕೊಳ್ತಾರೆ, ಇಲ್ಲ ಇಡೀ ಬೆಂಗಳೂರನ್ನ ಒಂದು ರೀತಿಯಾಗಿ ನಾಕಾಬಂದಿ ಮಾಡ್ತಾರೆ. ನಾಕಾಬಂದಿ ಮಾಡಿದಂತ ಸಂದರ್ಭದಲ್ಲಿ ಸಹಜವಾಗಿ ಗಮನಿಸ್ತಾ ಹೋದಾಗ ಈ ಪ ಈ ದರೋಡೆಕೋರರನ್ನ ಬಂಧಿಸಲೇಬೇಕು ಅಂತ ಪೊಲೀಸ್ ಅಧಿಕಾರಿಗಳು ಹಠವನ್ನ ತೋಡ್ತಾರೆ. ಸೊ ಈಗ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಮೊದಮೊದಲಿಗೆ ಪೊಲೀಸ್ ಅಧಿಕಾರಿಗಳಿಗೆ ಸಿಕ್ಕಾಪಟ್ಟೆ ಚಾಲೆಂಜ್ ಆಗೋಗ್ಬಿಟ್ಟಿತ್ತು. ಯಾಕಂದ್ರೆ ಎಲ್ಲಿಯೂ ಕೂಡ C C T V footage ಇರಲಿಲ್ಲ. ಒಂದು ಕಡೆ ಯಾರು ಮಾಡಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿಗಳು ಕಲೆ ಹಾಕೋದ್ರಲ್ಲೇ ಒಂದಿಷ್ಟು ಸಮಯ ಹೋಗ್ತಾ ಇತ್ತು. ಅಥವಾ ಒಂದು ರೀತಿಯಾಗಿ ಆ ಬಿ ಸಿ ಪಿಗೆ ಹೆಂಗಾಗಿತ್ತು ಅಂತಂದ್ರೆ ಬೆಂಗಳೂರು ಸಿಟಿ ಪೊಲೀಸ್ ಅಧಿಕಾರಿಗಳಿಗೆ ದೊಡ್ಡ ಚಾಲೆಂಜ್ ಆಗೋಗ್ಬಿಡ್ತು. ಅದರಲ್ಲಿ ಈ ಬೆಂಗಳೂರು ಆಯುಕ್ತರಾಗಿರುವಂತ ಸಿಂಗ್ ಅವರು ಕೂಡ ಹೇಳಬೇಕಾದಂತ ಸಂದರ್ಭದಲ್ಲಿ ನೋಡಿ, ಹೆಂಗಾದ್ರೂ ಮಾಡಿ ಆ ಆರೋಪಿಗಳನ್ನ ಹಿಡಿಲೇಬೇಕು. ಅದರ ಜೊತೆಗೆ ಗೃಹ ಸಚಿವರು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಫುಲ್ ಪವರ್ ಅನ್ನ ಕೊಡ್ತಾರೆ. ಇನ್ನು ಇನ್ನೂರು ಜನ ಪೊಲೀಸ್ ಅಧಿಕಾರಿಗಳ ಒಂದು ತಂಡ ರೆಡಿ ಆಗ್ಬಿಡುತ್ತೆ. ಆ ತೆಲಂಗಾಣ ಆಗಿರ್ಬೋದು, ಕರ್ನಾಟಕದಾದ್ಯಂತ ಆಗಿರ್ಬೋದು, ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಕೇರಳ ಆಗಿರ್ಬೋದು, ಎಲ್ಲಾ ರಾಜ್ಯಗಳಲ್ಲೂ ಕೂಡ ಬೀಡನ್ನ ಬಿಡೋದಕ್ಕೆ ಆರಂಭ ಮಾಡ್ತಾರೆ. ಸೊ ಈ ಇನೋವಾ ಕಾರ್ ಬೆನ್ನು ಹತ್ತಿದಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಮಾಹಿತಿಗಳನ್ನ ಕಲೆ ಹಾಕೋದಕ್ಕೆ ಆರಂಭ ಆಗುತ್ತೆ. ಯಾಕೆ ಅಂತಂದ್ರೆ ಹಾಡ ಹಗಲೆ, ಅದು ಕೂಡ ಫ್ಲೈಓವರ್ ಮೇಲೆ ಸಾವಿರಾರು ಜನ, ಸಾವಿರಾರು ಗಾಡಿಗಳ ಗಾಡಿಗಳು ಓಡಾಡುವಂತ ಸ್ಥಳದಲ್ಲೇ ಒಂದು ಕಡೆ ಈ ರೀತಿಯಾಗಿ Robbery ಆಗುತ್ತೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅಂತ ಒಂದ್ ಕಡೆ ಬಿಜೆಪಿ ನಾಯಕರು ಆರೋಪ ಮಾಡ್ತಾರೆ, ಜನರಿಗೂ ಕೂಡ ಒಂದಿಷ್ಟು ನಂಬಿಕೆ ಹೋಗ್ಬಿಡುತ್ತೆ ಈ ಸರ್ಕಾರದ ಮೇಲೆ, ಈ ಕಾನೂನು ಮೇಲೆ ಒಂದ್ ಕಡೆ ನಂಬಿಕೆ ಹೋಗ್ಬಿಡುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು ಬಹಳಷ್ಟು ಎಚ್ಚೆತ್ಕೊಳ್ತಾರೆ. ಏಕಾಏಕಿಯಾಗಿ ಈ ರೀತಿ ಆಗೋಗ್ಬಿಟ್ಟಿದೆ ನೋಡಿ, ಯಾವ ರೀತಿಯಾಗಿ ಪ್ಲಾನ್ ಹಾಕಿದ್ರು, ಏನ್ ಕತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಒಂದೊಂದಾಗಿ ಒಂದೊಂದಾಗಿ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಇಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ಆರಂಭ ಮಾಡ್ತಾರೆ. ಈ ಅಣ್ಣಪ್ಪ ಯಾರು, ಏನ್ ಕತೆ, ಯಾರ್ಯಾರು ಭಾಗಿಯಾಗಿದ್ರು, ಹೇಗೆ ಇವರನ್ನ ಈ ಗ್ರೂಪಲ್ಲಿ ಸೇರಿಸ್ಕೊಳ್ಳಾಯ್ತು, ಈಗ ಈ ಝೇವಿಯರ್ ಯಾರು ಅನ್ನೋದ್ರ ಜೊತೆಗೆ ಇನ್ನು ಗೋಪಿ ಯಾರು, ಈಗ ಯಾಕಂದ್ರೆ ಈಗ ಸಿಕ್ಕಿರುವಂತ ಒಂದಿಷ್ಟು ಆರೋಪಿಗಳ ಹಿಸ್ಟರಿಯನ್ನ ನೋಡ್ತಾ ಹೋದಾಗ, ಒಂದಿಷ್ಟು ಹಿನ್ನೆಲೆ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಅನಿಸುತ್ತೆ ಇವ್ರು ಯಾರಿಗೂ ಕೂಡ ಮಾಡಕ್ಕೆ ಕೆಲಸನೇ ಇರ್ಲಿಲ್ಲ, ಸಾಕಷ್ಟು ಸಾಲ ಸೂಲದಿಂದ ಒಂದ್ ಕಡೆ ಬಳತಾ ಇದ್ರು ಅನ್ನುವಂತ ಒಂದಿಷ್ಟು ಮಾಹಿತಿ. ಅದರ ಜೊತೆಗೆ ಈಗ ಸಾಲ ಮಾಡ್ಕೊಂಡ ನಂತರ ಏನಾದ್ರೂ ಒಂದಿಷ್ಟು ದುಡಿಬೇಕು ಅಂತಂದ್ರೆ ಈಗ ಹತ್ತು ಸಾವಿರನೋ ಇಪ್ಪತ್ತು ಸಾವಿರ ದುಡ್ಡು ಬಂದ್ಬಿಡುತ್ತೆ, ಅದರಲ್ಲಿ ಸಾಲ ತೀರ್ಸೋದಕ್ಕೂ ಕೂಡ ಆಗೋದಿಲ್ಲ. ಹೊಡೆದ್ರೆ ಒಂದಿಟ್ಟು ಡೈನಾಸರೇ ಹೊಡಿಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮೈಂಡ್ ಸೆಟ್ ನಲ್ಲಿ ಇರುವಂತಹ ಎಲ್ಲಾ ಆರೋಪಿಗಳು ಪ್ರಮುಖವಾಗಿ ಏನ್ ಮಾಡ್ಬಿಡ್ತಾರೆ, ದರೋಡೆ ಮಾಡ್ಲೇಬೇಕಾಗಿರುವಂತದ್ದು. ಯಾಕಂದ್ರೆ ಈ ಅಣ್ಣಪ್ಪ ಆಗಿರ ಆಗಿರ್ಬೋದು, ಹಾಗೆ ಝೇವಿಯರ್ ಆಗಿರ್ಬೋದು, ಇಬ್ರು ಕೂಡ ಸ್ನೇಹಿತರು. ಅದರ ಜೊತೆಗೆ ಈ ಗೋಪಿ ಅನ್ನೋನು ಕೂಡ ಟ್ರಾನ್ಸ್ಫರ್ ಇನ್ಚಾರ್ಜ್ ಆಗಿದ್ದ. ಯಾಕಂದ್ರೆ ಹಣ ಎಲ್ಲಿ ಹೋಗ್ತಾ ಇತ್ತು, ಹೇಗ್ ಬರ್ತಾ ಇತ್ತು, ಈ ಗೋಡೌನ್ ನಲ್ಲಿ ಕಂತೆ ಕಂತೆ ಹಣ ನೋಡಿದಂತ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗೆ ಒಂದಿಷ್ಟು ಸಮಸ್ಯೆಗಳಿದ್ದಾವೆ, ಒಂದಿಷ್ಟು ಏನಾದ್ರೂ ಒಂದು ಕಡೆ ಹಣ ಮಾಡಬೇಕು ಅಂತಂದಾಗ ಅಡ್ಡದಾರಿ ಹಿಡಿಲೇಬೇಕಾಗಿರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅವರಲ್ಲೂ ಕೂಡ ಇದೇ ರೀತಿಯಾಗಿ ಆಯ್ತು ನೋಡಿ. ಸಾಲ ಮಾಡ್ಕೊಂಡಿದ್ದೀವಿ, ಆ ಸಾಲವನ್ನ ಸಂಪೂರ್ಣವಾಗಿ ತೀರಿಸೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದೀವಿ ಅಂತ ಇದೀಗ ಒಂದಿಷ್ಟು ಬಾಯಿ ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಂತೆ. ಆದ್ರೆ ಎಲ್ಲವೂ ಕೂಡ ಒಂದು ಕಡೆ ಆದರೂ ಕೂಡ ಕಾನೂನನ್ನ ಒಂದಿಷ್ಟು ಕೈಗೆತ್ಕೊಂಡ್ಬಿಟ್ರು ನೋಡಿ. ಈಗ ಯಾವಾಗ ಇವರು ಈ ರೀತಿಯಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಕಂ ಕನ್ಫರ್ಮ್ ಆಗುತ್ತೆ. ಈ ಅಣ್ಣಪ್ಪ ಕಾನ್ಸ್ಟೇಬಲ್ ಅನ್ನ ಇದೀಗ ಸಸ್ಪೆಂಡ್ ಕೂಡ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಈ ಕ್ರೈಮ್ ಬಿಟ್ಟಲ್ಲಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಮಾಹಿತಿ ಗೊತ್ತಿತ್ತು. ಪೊಲೀಸ್ ಅಧಿಕಾರಿಗಳು ಯಾವ ರೀತಿಯಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಯಾವ ರೀತಿಯಾಗಿ ವಿಚಾರಣೆ ಮಾಡ್ತಾರೆ, ಸೊ ಮೊದಲನೇ ಹಂತದಲ್ಲಿ ಏನ್ ಮಾಡ್ತಾರೆ, ಸೊ ಸಂಪೂರ್ಣವಾಗಿ ಕಂಪ್ಲೀಟ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದ. ಸೊ ದರೋಡೆ ಮಾಡುವಂತ ಪ್ಲಾನ್ ನಂದು, ಎಸ್ಕೇಪ್ ಆಗ್ ಪ್ಲಾನ್ ಆಗುವಂಥದ್ದು ನಿಮ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಅಂತಂದ್ರೆ ಈ ಎಣ್ಣೆ ನಿಮ್ದು ಊಟ ನಮ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಒಂದು ಟೀಮನ್ನ ಕಟ್ಕೊಂಡ್ಬಿಟ್ಟಿರ್ತಾರೆ. ಆ ಟೀಮಲ್ಲೇ ಒಂದಿಷ್ಟು ಒಡಕ ಆರಂಭ ಆಗೋಗ್ಬಿಡುತ್ತೆ. ಏನು ಯಾಕಂದ್ರೆ ಏಳು ಕೋಟಿ ಹನ್ನೊಂದು ಲಕ್ಷ ಕದ್ದ ನಂತರ ಏನ್ ಮಾಡ್ಬೇಕು ಅನ್ನೋದೇ ಮುಂದೆ ಗೊತ್ತಾಗೋದಿಲ್ಲ ಇವರಿಗೆ. ಸೊ ಏನ್ ಮಾಡಬೇಕು, ಹೇಗ್ ಮಾಡಬೇಕು, ಈ ಹಣವನ್ನ ಎಲ್ಲಿ ತಲುಪಿಸ್ಬೇಕು, ಯಾವ ರೀತಿಯಾಗಿ ಡಿವೈಡ್ ಮಾಡ್ಕೋಬೇಕು ಅನ್ನುವಂಥ ಮನಸ್ಥಿತಿ ಯಾವ ರೀತಿಯಾಗಿತ್ತೋ ಗೊತ್ತಿಲ್ಲ. ಬಟ್ ಒಂದಿಷ್ಟು ಸಾಲ ಸೂಲ ಮಾಡ್ಕೊಂಡಿದ್ರು, ಒಂದಿಷ್ಟು ಎಣ್ಣೆ ಪಾರ್ಟಿಯು ಕೂಡ ಮಾಡ್ತಾ ಇದ್ರು. ಯಾಕಂದ್ರೆ ಇಷ್ಟೊಂದು ಹಣ ಸಿಕ್ಕ ನಂತರ ಬಹಳಷ್ಟು ಮೋಜು ಮಸ್ತಿಯಿಂದ ಇದ್ರಂತೆ. ಸೊ ಮೊದಲನೇ ದಿನ. ಸೊ ಅದಾದ ನಂತರ ಈ ಮಿಕಾಗಳು ಯಾವ ರೀತಿಯಾಗಿ ಬಲೆ ಬೀಸಿದ್ರು ಅಂತಂದ್ರೆ, ಇವರು ಆರ್ ಬಿ ಐ ಅಧಿಕಾರಿಗಳು ಅಂತ ಹೋದ್ರು, ಒಂದ್ ಕಡೆ ಎಂಟ್ರಿ ಕೊಟ್ರು, ಏಳು ಕೋಟಿ ಹನ್ನೊಂದು ಲಕ್ಷ ದೋಚ್ಕೊಂಡ್ರು. ಅದಾದ ನಂತರ ಹೋದ್ರು. ಇವೆಲ್ಲವೂ ಕೂಡ ನಂಬರ್ ಪ್ಲೇಟು ಕೂಡ ಒಂದಿಷ್ಟು ಚೇಂಜ್ ಮಾಡುವಂತ ಕೆಲಸವನ್ನ ಮಾಡಿದ್ರು ಪ್ರತಿಯೊಂದು ಹಂತದಲ್ಲೂ ಕೂಡ. ಆದ್ರೆ ಇನೋವಾ ಕಾರ್ ಕಲರ್ ಚೇಂಜ್ ಮಾಡೋಕ್ಕಾಗ್ಲಿಲ್ಲ. ಸೊ ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡುವ ಮೂಲಕ ಪೊಲೀಸ್ ಅಧಿಕಾರಿಗಳಿಗೆ ಒಂದಿಷ್ಟು ರೀತಿಯಾಗಿ ಚಳ್ಳೆ ಹಣ್ಣನ್ನ ತಿನ್ನಿಸೋದಕ್ಕೆ ಕೂಡ ಮುಂದಾದ್ರು. ಅವೆಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಸಾಕಷ್ಟು ಒಂದಿಷ್ಟು ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇದೆ. ಎಸ್, ಈಗ ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಈ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರಿಂದ ಈಗ ಮತ್ತಿಬ್ಬರು ಆರೋಪಿಗಳು ಬಂಧನ ಆಗಿದೆ. ದಿನೇಶ್ ಹಾಗೆ ಜಿನೇಶ್ ಅನ್ನುವರು ಇದೀಗ ಬಂಧಿಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಚೆನ್ನೈನಲ್ಲಿ ಬಂಧಿಸಿದಂತ ಬೆಂಗಳೂರು ಪೊಲೀಸ್ ಅಧಿಕಾರಿಗಳು. ಇದುವರೆಗೆ ಒಟ್ಟು ಒಂಬತ್ತು ಆರೋಪಿಗಳು ಬಂಧನ ಆಗಿದೆ. ಸರಿಸುಮಾರು ಮೊದ ಮೊದಲಿಗೆ ಅನಿಸ್ತಾ ಇತ್ತು ಎಷ್ಟು ಜನ ಇದ್ದಾರೋ ಏನ್ ಕತೆನೋ ಅನ್ನುವಂಥ ಲೆಕ್ಕಾಚಾರದಲ್ಲಿ ಜನ ಮಾತಾಡ್ಕೊಳ್ತಾ ಇದ್ರು. ಅರೆ, ಈ ರೀತಿಯಾಗಿ Robbery ಮಾಡಿದ್ದಾರೆ ಅಂತಂದ್ರೆ ಇವರು ಪಕ್ಕಾ ಪ್ಲಾನ್ ಮಾಡ್ಕೊಂಡೇ ಮಾಡಿರ್ತಾರೆ, ಸಾಕಷ್ಟು ಈ ಹಿಂದೆಯೂ ಕೂಡ ಸಿಕ್ಕಾಪಟ್ಟೆ ಪ್ಲಾನ್ ಅನ್ನ ಮಾಡ್ಕೊಂಡೇ ಮಾಡಿರಬಹುದು ಈ ರೀತಿಯಾಗಿ ಬೇರೆ. ಯಾಕಂದ್ರೆ ಈ ಸರಿಸುಮಾರು ಏಳು ಕೋಟಿ ಹನ್ನೊಂದು ಲಕ್ಷ Robbery ಮಾಡಬೇಕು ಅಂತಂದ್ರೆ ಈ ಹಿಂದೆಯೂ ಕೂಡ ಕೋಟಿ ಕೋಟಿ ಒಂದಿಷ್ಟು Robbery ಮಾಡಿರಬೇಕು. ಯಾಕಂದ್ರೆ ಸ್ಕೆಚ್ ಹಾಕೋದಾಗಿರ್ಬೋದು, ಈ ಪ್ಲಾನ್ ಮಾಡೋದು ಆಗಿರ್ಬೋದು. ಯಾಕಂದ್ರೆ ಈ ಮೊದ ಮೊದಲನೇ ಸಂದರ್ಭದಲ್ಲಿ ಏನಾದ್ರೂ ಕೈ ಹಾಕದಂತ ಸಂದರ್ಭದಲ್ಲಿ ತಪ್ಪುಗಳಾಗುತ್ತೆ, ಆವಾಗ ಲಾಕ್ ಆಗ್ತಾರೆ ಅನ್ನುವಂಥದ್ದು ಒಂದು ಭಯ ಇರುತ್ತೆ. ಸೊ ಹಾಗಾಗಿ ಆ ಮೊದ ಮೊದಲಿಗೆ ಅನುಮಾನ ಬರೋದಕ್ಕೆ ಆರಂಭ ಆಯಿತು, ಎಷ್ಟು ಜನ ಇದ್ದಾರೋ ಏನ್ ಕತೆನೋ. ಯಾಕಂದ್ರೆ ಒಬ್ಬ ಒಂದಿಷ್ಟು ಜನ ಹಿಂದಿಯಲ್ಲಿ ಮಾತಾಡ್ತಾ ಇದ್ರು ಅನ್ನುವಂಥದ್ದು. ಯಾಕಂದ್ರೆ ಆ ಡ್ರೈವರ್ ಆಗಿದ್ದು ಗನ್ಮ್ಯಾನ್ ಆಗಿರ್ಬೋದು, ಆ ಗಾಡಿಯಲ್ಲಿ ಹೋಗ್ತಾ ಇದ್ದಂಥ ನಾಲ್ಕು ಜನರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ಆ ಏನೋ ತಂದು ಒಂದ್ ಕಡೆ ಅಡ್ಡದಾರಿ ಹಾಕ್ತಾರೆ, ಅಡ್ಡ ಹಾಕದಂಥ ಸಂದರ್ಭದಲ್ಲಿ ನಾವು ಆರ್ ಬಿ ಐ ಅಧಿಕಾರಿಗಳು ಈ ನೋಟ್ಗಳನ್ನ ಪರಿಶೀಲನೆ ಮಾಡಬೇಕು, ಅದಕ್ಕೋಸ್ಕರ ಎಲ್ಲವೂ ಕೂಡ ಹಣ ನಮ್ಮ ಗಾಡಿಯಲ್ಲಿ ಇಟ್ಬಿಡಿ ಅಂತ ಹೇಳ್ತಾರಂತೆ. ಸೊ ಅವೆಲ್ಲವೂ ಕೂಡ ಆದ ನಂತರ ಒಂದಿಷ್ಟು ಬೆಳವಣಿಗೆ ಆಗುತ್ತಲ್ಲ. ಸೊ ಈ ಈ ಕಂಪನಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈ ಝೇವಿಯರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ನೋಡಿ, ಈಗ ಆ ಪ್ರಮುಖ ಆರೋಪಿಗಳು ಕಿಂಗ್ ಪಿನ್ ಅಂತಂದ್ರೆ ಈ ಅಣ್ಣಪ್ಪ ಹಾಗೆ ಝೇವಿಯರ್ ಹಾಗೆ ಗೋಪಿ. ಯಾಕಂದ್ರೆ ಇವರೇ ಒಂದಿಷ್ಟು ಈ ಮಾಜಿ ಅಧಿಕಾರಿಗಳಾಗಿದ್ರು, ಈ ಕಂಪನಿಯಲ್ಲಿ ಕೆಲಸವನ್ನ ಮಾಡಿಕೊಂಡು ಎ ಟಿ ಎಂ ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ಒಂದಿಷ್ಟು ಜೀವನವನ್ನ ಮಾಡ್ತಾ ಇದ್ರು. ಯಾವಾಗ ಈ ಗೋಪಿಗೆ ಒಂದು ರೀತಿಯಾಗಿ ಝೇವಿಯರ್ಗೆ ಒಂದಿಷ್ಟು ಆಕ್ಸಿಡೆಂಟ್ ಆಗುತ್ತೆ, ಆಕ್ಸಿಡೆಂಟ್ ಆಗ್ತಾ ಇದ್ದ ಹಾಗೆ ಒಂದಿಷ್ಟು ಕೆಲಸವನ್ನ ಕಳ್ಕೊಳ್ತಾನೆ. ಒಂದು ವರ್ಷದಿಂದ ಕೆಲಸ ಇಲ್ಲದೆ ಒಂದಿಷ್ಟು ಅಲಿತಾ ಇದ್ದ, ಆ ಕಡೆ ಈ ಕಡೆ ಎಲ್ಲಾದ್ರೂ ಒಂದ್ ಕಡೆ ಕೆಲಸ ಸಿಕ್ಬಿಡುತ್ತಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದ. ಅಲ್ಲೂ ಕೂಡ ಒಂದ್ ಕಡೆ ಕೆಲಸ ಸಿಗೋದಿಲ್ಲ ಅವನಿಗೆ. ಸೊ ಒಂದು ಝೇವಿಯರ್ ಹಾಗೆ ಈ ಅಣ್ಣಪ್ಪ ಒಂದಿಷ್ಟು ಕ್ಲೋಸ್ ಫ್ರೆಂಡು, ಎಲ್ಲವೂ ಕೂಡ ಮಾಹಿತಿಗಳನ್ನ ಬಿಚ್ಚಿಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈ ಅಣ್ಣಪ್ಪನ ಹಿಸ್ಟ್ರಿ ನೋಡ್ತಾ ಹೋದ್ರೆ ಅವನದು ಕೂಡ ಸಾಕಷ್ಟು ಹಿಸ್ಟ್ರಿ ಇದೆ. ಯಾಕಂದ್ರೆ ವೇಶ್ಯಾವಾಟಿಕೆ ದಂಧೆಯಲ್ಲಿ ಇದ್ದಂಥ ಹೆಣ್ಣು ಮಕ್ಕಳ ಅಲ್ಲಿ ಹಣವನ್ನ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದ, ಅವರಿಗೂ ಕೂಡ ಹಣದ ಬೇಡಿಕೆಯನ್ನ ಇಡುವಂತ ಕೆಲಸ ಮಾಡ್ತಾ ಇದ್ದ. ಇನ್ನು ಎಂ ಜಿ ರೋಡಲ್ಲಿ ಟೆಕ್ಕಿಗಳಿಗೆ ಪ್ರಮುಖವಾಗಿ ಅವರನ್ನ ಕೂಡ ಒಂದು ರೀತಿಯಾಗಿ ಆ, ಅಲ್ಲಿಯೂ ಕೂಡ ಹಪ್ತಾ ವಸೂಲಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದ. ಈ ರೀತಿಯಾಗಿ ಇವನ ಮೇಲೆ ಆರೋಪಗಳಿತ್ತಲ್ಲ, ಈ ಆರೋಪಗಳಿಂದ ಇವನು ಕೂಡ ಒಂದಿಷ್ಟು ಈ ಜೈಲು ಅನುಭವಿಸಿ ಬಂದ್ಬಿಟ್ಟಿದ್ದ, ಮೇಲ್ಮೇಲೆ ಒಂದು ರೀತಿಯಾಗಿ ಬಂದ್ಬಿಟ್ಟಿದ್ದ. ಅದಾದ ನಂತರ ತಪ್ಪಾಯ್ತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಡ್ಯೂಟಿ ಮೇಲೂ ಕೂಡ ಇರಲಿಲ್ಲ. ಸೊ ಈಗ ಎಲ್ಲವೂ ಕೂಡ ಒಂದ್ ಕಡೆ ಆಗೋಗ್ಬಿಟ್ಟಿದ್ದಾರೆ. ಒಂದ್ ಕಡೆ ಹುಡುಗರನ್ನ ಸೇರಿಸ್ಕೊಳ್ಬೇಕು, ಲೋಕಲ್ ಹುಡುಗರನ್ನ ಸೇರಿಸಿದ್ರೆ ಅಂದ್ರೆ ಈ ಕಾರು ಕೂಡ ಕೊಟ್ಟಿದ್ದು ಯಾರಲ್ಲ ಅಂತ ಇದೇ ಅಣ್ಣಪ್ಪನೇ. ಯಾಕಂದ್ರೆ ನಾವು ಡ್ಯೂಟಿ ಮೇಲೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಕಾರ್ ಬಾಡಿಗೆ ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಇನೋವಾ ಕಾರು ಕೂಡ ಬಾಣಸವಾಡಿಯ ಪ್ರಮುಖವಾಗಿ ಬಾಣಸವಾಡಿ ಏರಿಯಾದಲ್ಲಿ ಈ ಕಾರ್ ಕೂಡ ಖರೀದಿ ಮಾಡ್ತಾನೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಇದೆ. ನೋಡಿ, ಇದೀಗ ಒಂಬತ್ತು ಜನರು ಲಾಕ್ ಆಗ್ಬಿಟ್ಟಿದ್ದಾರೆ. ಸರಿ ಸುಮಾರು ಒಂಬತ್ತು ಜನ ಲಾಕ್ ಆಗಿರುವಂಥದ್ದು. ದಿನೇಶ್ ಹಾಗೆ ಜಿನೇಶ್ ಇವರೇನಿದಾರಲ್ಲ, ಚೆನ್ನೈನಲ್ಲಿ ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ. ಲಾಡ್ಜ್ನಲ್ಲಿ ಇದ್ರು, ಒಂದ್ ಕಡೆ ಹೈದರಾಬಾದ್ನಲ್ಲಿ ಇದ್ರು, ಮತ್ತೊಂದ್ ಕಡೆ ಚಿತ್ತೂರ್ನಲ್ಲಿ ಇದ್ರು. ಎಲ್ಲೆಲ್ಲಿ ಇದಾರೆ, ಎಲ್ಲೆಲ್ಲಿ ಬಲ ಬಿಗಿಸ್ಕೊಂಡು ಒಂದ್ ಕಡೆ ಕೂತ್ಕೊಂಡಿದ್ರಲ್ಲ ಅವರೆಲ್ಲರನ್ನ ಇದೀಗ ಒಂದೊಂದಾಗಿ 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 ಬಡದ ಬಾಯಿಗೆ ಹಾಕೊಳ್ಳುವಂತ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಇದೀಗ ಸಹಜವಾಗಿ ಮಾಡ್ತಾ ಇರುವಂತದ್ದು. ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ನೋಡಿ, ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂಎಸ್ ಕಂಪನಿಯ ಮತ್ತೊಂದು ನಿರ್ಲಕ್ಷ್ಯ ಬಯಲಾಗ್ತಾ ಇದೆ. ಈಗ ಹಣ ರವಾನೆಗೆ ಅಪ್ಡೇಟ್ ಇಲ್ಲದ ವಾಹನ ಒಂದು ಒಂದಿಷ್ಟು ಬಳಕೆ ಆಗಿದೆ. ನೋಡಿ, ಎಲ್ಲಾ ವಾಹನಗಳಲ್ಲಿ ನಾಲ್ಕು ಕ್ಯಾಮೆರಾ ಅಳವಡಿಕೆ ಆಗುತ್ತೆ. ಹಳೆ ವಾಹನಗಳನ್ನ ಸಿಸಿಟಿವಿ ವಿಜುವಲ್ಸ್ ಒಂದ್ ಕಡೆ ಡಿ we are ನಲ್ಲಿ ಇರುತ್ತೆ. ಸೊ ಈಗ ಹೊಸ ವಾಹನಗಳ ಸಿಸಿಟಿವಿ ಕಂಟ್ರೋಲ್ ಮುಂಬೈನಲ್ಲಿ ಇದೆ. ಸಿಸಿಟಿವಿ ರೆಕಾರ್ಡ್ ಮುಂಬೈ ಕೇಂದ್ರ ಕಚೇರಿಯಲ್ಲಿ ಇರುತ್ತೆ. ಬಹುತೇಕ ವಾಹನಗಳಲ್ಲಿ ಈ ರೀತಿಯಾದಂತಹ ಸಿಸಿಟಿವಿ ಅಪ್ಡೇಟ್ ಇಲ್ಲ. ಇದೇ ಕಾರಣಕ್ಕೆ ಹಳೆ ವಾಹನವನ್ನ ಟಾರ್ಗೆಟ್ ಮಾಡಿ ಒಂದಿಷ್ಟು ದರೋಡೆಯನ್ನ ಮಾಡಿರುವಂತದ್ದು. ಒಂದು ಗಮನಿಸಬೇಕಾಗಿರುವಂತದ್ದು ಪ್ರಮುಖವಾಗಿ ಈ ಹಣವನ್ನ ತೆಗೆದುಕೊಂಡು ಹೋಗಬೇಕಾದಂತ ಸಂದರ್ಭದಲ್ಲಿ ಸಹಜವಾಗಿ ಈ ಕಂಪನಿಗಳ ಗಾಡಿ ಇದೆಯಲ್ಲ, ಆ ಸಿ ಎಂ ಎಸ್ ಕಂಪನಿ ಗಾಡಿಗಳು, ಹೊಸ ಗಾಡಿಗಳಾಗಿರ್ಬೋದು, ಹಳೆ ಗಾಡಿ ಆಗಿರ್ಬೋದು. ಹಳೆ ಗಾಡಿಗೆ ಒಂದು ಕ್ಯಾಮ್ರಾ ಇರುತ್ತೆ, ಒಂದ್ ಕಡೆ ಮುಂದೆ ಒಂದ್ ಕಡೆ ಹಿಂದೆ. ಸೊ ಈ ಡೋರ್ ಹತ್ರ ಒಂದ್ ಕಡೆ ಕ್ಯಾಮ್ರಾ ಇರುತ್ತೆ. ಬಟ್ ಇವರು ಟಾರ್ಗೆಟ್ ಮಾಡಿರುವಂತದ್ದು ಹಳೆ ವಾಹನ. ಯಾಕೆ ಅಂತಂದ್ರೆ ಹಳೆ ವಾಹನದಲ್ಲಿ ಒಂದ್ ಕಡೆ ಸಿ ಸಿ ಟಿವಿ ಸಂಪೂರ್ಣವಾದಂತ ಕಂಟ್ರೋಲ್ ಬೆಂಗಳೂರಲ್ಲಿ ಇಲ್ಲ. ಸೊ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಮುಂಬೈನಿಂದ ಬರುವಷ್ಟು ಕಾಲ್ ಬರುವವರೆಗೂ ಎಲ್ಲವೂ ಕೂಡ ಅಪ್ಡೇಟ್ ಆಗುವವರೆಗೂ ಕೂಡ ನಾವು ಹಣವನ್ನ ದೋಚ್ಕೊಂಡು ಆರಾಮಾಗಿ ನಾವು ಲೈಫನ್ನ ಲೀಡ್ ಮಾಡ್ಕೋಬಹುದು ಅಂತ ಅನ್ಕೊಂಡಿದ್ರು. ಆದ್ರೆ ಅದೆಲ್ಲವೂ ಕೂಡ ಆಗಲಿಲ್ಲ. ಇಲ್ಲಿ ಸಿ ಎಂ ಎಸ್ ಕಂಪನಿಯ ಮತ್ತೊಂದು ನಿರ್ಲಕ್ಷ್ಯ.